ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಹಾಗೂ ಸ್ಪರ್ಧಾ ಮನೋಭಾವನೆ ಬೆಳೆಸುವ ನಿಟ್ಟಿನಲ್ಲಿ ಮಲೆನಾಡು ಭಾಗಗಳಲ್ಲಿ ಕಡಿಮೆ ಸಂಖ್ಯೆಯ ಶಾಲೆಗಳನ್ನು ವಿಲೀನಗೊಳಿಸಿ ಆ ಮಕ್ಕಳಿಗೆ ಅನುಕೂಲವಾಗಲು ವಾಹನ ವ್ಯವಸ್ಥೆ, ಕರ್ನಾಟಕ ಪಬ್ಲಿಕ್ ಶಾಲೆ ತೆರೆಯಲು ಚಿಂತನೆ ನಡೆಸಲಾಗಿದೆ ಎಂದು ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದರು.
ನಗರದ ಆಡಳಿತ ಸೌಧದಲ್ಲಿ ಶಿರಸಿ ಹಾಗೂ ಕಾರವಾರ ಶೈಕ್ಷಣಿಕ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ನಂತರ ಮಾಧ್ಯಮದವರಿಗೆ ಮಾಹಿತಿ ನೀಡಿದರು. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ. ಕಡಿಮೆ ಸಂಖ್ಯೆ ಇರುವ ಶಾಲೆಯ ವಿದ್ಯಾರ್ಥಿಗಳನ್ನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿರುವುದರಿಂದ ಶಿಕ್ಷಕರ ಕೊರತೆ ಸಮಸ್ಯೆ ಕೂಡ ಬಗೆಹರಿಯಲಿದ್ದು, ಪ್ರಾಯೋಗಿಕವಾಗಿ ಜಾರಿಗೊಳಿಸಲಿರುವ ಇಲಾಖೆಯಿಂದ ಕಾರ್ಯಯೋಜನೆ ಸಿದ್ಧಪಡಿಸಲಾಗಿದೆ ಎಂದರು.
ಆಗ್ಲಿಲ್ಲ, ಅದು ನೀವು ನೋಡಿದ್ರಿ ಹೌದಾ? ಇಂಥ ಟೈಮಲ್ಲಿ ಒಂದೇ ಸತಿ ಬರ ಬಂದಾಗ I think one or two years ಅಲ್ಲಿ ಅದನ್ನ ಹಂತ ತರ್ತಕ್ಕಂಥದ್ದು. ಬಟ್ ನಾನು ನೋಡ್ತೀನಿ, ಮುಖ್ಯಮಂತ್ರಿಗಳು ಏನೋ ಒಂದು ದೊಡ್ಡ ಮನ್ಸು ಮಾಡಿದಾಗೆ ಅನಿವಾರ್ಯವಾಗಿ ಮಳೆ ಬಂದಿರೋದ್ರಿಂದ ಹಾಳಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಸಹಾಯ ಮಾಡ್ತಾರೆ.
ಸರ್, ಮಳೆಗ ಮಲೆನಾಡು ಪ್ರದೇಶದಲ್ಲಿ ಶಾಲೆಗಳಿಗೆ ಮು- ಮಳೆಗಿಂತ ಮೊದಲು ಮೇಂಟೆನೆನ್ಸ್ಗೆ ಸ್ವಲ್ಪ ಅನುದಾನ ಬೇಕಾಗುತ್ತೆ. ಅದನ್ನ ಮೇಂಟೆನೆನ್ಸ್ ಮಾಡದಿದ್ರೆ ಶಾಲೆಗಳು ಶಿಥಿಲಾವಸ್ಥೆಗೆ ಬೇಗ ಹೋಗುತ್ತೆ.
ನಾವು ಮೇಂಟೆನೆನ್ಸ್ ಅಂತ ಸ್ಟಾರ್ಟಿಂಗ್ ಕೊಟ್ಬಿಡ್ತೀವಿ, ಯಾಕಂದ್ರೆ ಬಜೆಟ್ ಅಲ್ಲಿ ಇರ್ತದೆ. ಆ, ಅದನ್ನ ಬೇಕಾದ್ರೆ ನಾನು ಚೆಕ್ ಮಾಡ್ತೀನಿ. ಅದನ್ನ ಯಾರು
ಅದಿಲ್ಲ ಸರ್, ಈಗ ವಾಪಸ್ ಗೌರ್ಮೆಂಟ್ ವಾಪಸ್ ಹೋಗ್ಬಿಟ್ಟಿದೆ ಅದು.
ಯಾರು ಇದು
ಸ್ಕೂಲ್ಗಳದ್ದು ಯಾವುದೂ ಇಲ್ಲ ಈಗ ಮೇಂಟೆನೆನ್ಸ್ ಇಲ್ಲ.
ಹೌದು ಹೌದು S D M C fund ವಾಪಸ್
ವಾಪಸ್
ಏ ಬರೋದು ಮೇಂಟೆನೆನ್ಸ್ ಮುಂಚೆ ಹಿಂದಿನ ಸರ್ಕಾರದವ್ರು ಹತ್ತು ಸಾವಿರ ಕೊಟ್ರೆ ನಾವು ಅದು ಡಬಲ್ ಮಾಡಿದ್ವಿ, ಇಪ್ಪತ್ತಿರೋದ ನಲವತ್ತೈದು ಮಾಡಿದ್ವಿ. Yeah yeah I am very sure. ನಾನು ನಾನು ಹೇಳ್ತಾ ಇದ್ದಿಲ್ಲ, because ನನಗೆ ಗೊತ್ತಿದೆ. ಆಮೇಲೆ ಬಿಡುಗಡೆನೇ ಮಾಡಿಬಿಟ್ಟಿದ್ದೀವಿ ನಾವು, ದುಡ್ಡು ನಂತರ ಶಾರ್ಟೇಜ್ ಇಲ್ಲ. ಬಟ್ ನೀವು ಯಾರು ಕೇಸ್ ಹೇಳ್ತಾ ಇದ್ದೀರಾ, ಅದು ಯಾರಿದು ಹಿಂಗ್ ಮಾಡಿದ್ರಿ
ಇಲ್ಲ. ನಮ್ಮ ಜಿಲ್ಲೆಯಲ್ಲಿ
ಡಿ ಡಿ ಪಿ ಅಲ್ಲ, ಆ ಥರ ಕೇಸ್ ಇದ್ರೆ ಹೇಳಿ. ಆ ಕನ್ಸರ್ನ್ ಆಫೀಸರ್ಸ್ ಬಗ್ಗೆ ನಾವು ಅದೇನು ಯಾಕೆ ಎಂತದ್ದು ಅಂತ ಹೇಳಿ ನಾವು ನೋಡ್ತೀವಿ. ಸಿದ್ದರಾಮಯ್ಯ ಬಂದ್ಮೇಲೆ ಮುಂಚೆ ಯಾಕಂದ್ರೆ ಈ ಮಕ್ಳ ಕೈಲಿ ಟಾಯ್ಲೆಟ್ ತೋರಿಸ್ಬಿಡ್ತಾರೆ ಅದು ಇದು ಬಂದಾಗ ನಾವು ಅದನ್ನ ಹೇಳಿದ್ವಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಯಾಕಂದ್ರೆ ನಮ್ಗೆ ಡಿ ದರ್ಜೆ ಕೆಲಸದಲ್ಲಿ ಇರೋದ ಇದೆಲ್ಲ ಮಾಡಕ್ ಆಗೋದಿಲ್ಲ, ಸ್ವಲ್ಪ ನೀವು ಅನುದಾನ ಹೆಚ್ಚಳ ಮಾಡಿದ್ರೆ ಸ್ವಲ್ಪ ಯಾರಿಗಾದ್ರು ಒಬ್ರಿಗೆ ಕಾಂಟ್ರಾಕ್ಟ್ ಕೊಟ್ಟು ಮಾಡೋದಕ್ಕೆ ಈಸಿ ಆಗುತ್ತೆ ಅಂದಾಗ ಇಡೀ ರಾಜ್ಯದಲ್ಲಿ ಡಬಲ್ ಮಾಡಿದ್ರು. ಐವತ್ತು ಮಕ್ಕಳಿದ್ರೆ ಒಳಗಿದ್ರೆ ಎಷ್ಟು, ಐವತ್ತು ಮೇಲ್ ಮಕ್ಕಳಿದ್ರೆ ಎಷ್ಟು, ಹಂಡ್ರೆಡ್ ಮೇಲ್ ಇದ್ರೆ ಅಂತೇಳಿ ಅದೊಂದು ಚಾರ್ಟ್ ಇದೆ. ಆ ಚಾರ್ಟ್ ಅಲ್ಲಿ ಹಿಂದಿನ ಸರ್ಕಾರಕ್ಕಿಂತ ಜಾಸ್ತಿ ಕೊಟ್ಟಿದ್ವಿ. ಕಮಿಷನರ್ ಅವರು ಇಲ್ಲೇ ಇದ್ದಾರೆ, ಯಾವ್ದಾದ್ರು ಆ ತರ ಕೇಸ್ ಇದ್ರೆ ಈಗಲೇ ಹೇಳ್ಬೋದು. ಆ ತರ ಇಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಕೊಟ್ಟಿರೋದನ್ನ ಚೆಕ್ ಮಾಡೋದಕ್ಕೆ ನಾ ಹೇಳ್ತೀನಿ.
ಸರ್, ಶಾಲಾ ಬೆಳಗ್ಗೆ ನೀವು ಶಾಲಾ ಇಂಜಿನಿಯರ್ ಬಗ್ಗೆ ಹೇಳ್ತಾ ಇದ್ದೀರಿ.
ಶಾಲಾ ಸೇರಿಸೋ ಬಗ್ಗೆ ಅದು ಇಂಥ ಮಲೆನಾಡಿನ ಸಾಧ್ಯ ಉಂಟು?
ಹಾ, ನಾವು ಟ್ರಾನ್ಸ್ಪೋರ್ಟೇಷನ್ ಕೊಟ್ರೆ ಹಾಗೆ ಆಗುತ್ತೆ.
ಸರ್, ಇಷ್ಟು ಹಳ್ಳಿಗಳಿಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇಲ್ಲ. ಶಿಕ್ಷಕರು ರಿಮೋಟ್ ಏರಿಯಾಗಳಿಗೆ ಹೋಗಿ ಕಲಿಸ್ತಾ ಇದ್ದಾರೆ.
ಹೌದು, ನಾನ್ ನಾನು ಹೇಳ್ತಾ ಇರೋದು ವೆರಿ ಸಿಂಪಲ್ ಕ್ಯಾಲ್ಕುಲೇಷನ್, ಇದು ಜಾಸ್ತಿ ಬೇಡ. ನಾನೀಗ ಒಂದು ಐದು ಮಕ್ಕಳು ಇದ್ದಾರೆ ಒಂದು ಶಾಲೆಯಲ್ಲಿ, ಆ ತರದ್ದು ಒಂದು ಕ್ಲಸ್ಟರಿಂಗ್ ಅಂತ ಒಂದು ಸ್ಯಾಂಪಲ್ ಮಾಡಿದ್ದಾರೆ, ಆ ಪ್ರೋಗ್ರೆಸ್ ಅಲ್ಲಿ ಇದೀವಿ. ಏನಾಗ್ತದೆ, ಇಲ್ಲಿ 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 ಎಲ್ಲ ಇರ್ತದೆ, ಐದೈದು ಮಕ್ಳು ಇರ್ತಾರೆ, ಎರಡೆರಡು ಮಕ್ಕಳು ಇಲ್ಲಿ ಇರ್ತಾರೆ. ಇದು ಒಳ್ಳೆ ಶಾಲೆ ಇರುತ್ತೆ, ಒಂದು ಇನ್ನೂರು ಮುನ್ನೂರು ಮಕ್ಕಳಿಗೆ ತಂದೆ ತಾಯಿಯವ್ರಿಗೆ ಇಲ್ಲಿ ಕಳ್ಸಕ್ ಕಳ್ಸಕ್ ಇಷ್ಟ, ಆದ್ರೆ ಫೆಸಿಲಿಟಿ ಇರಲ್ಲ. ಈ ನಾಲ್ಕು ಶಾಲೆನ ಏನಾದ್ರು ಕ್ಲೋಸ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಇದೆ ಒಂದೊಂದು ಶಾಲೆಯಲ್ಲಿ. ಯಾವುದು ನಿಮ್ ಮೇಂಟೆನೆನ್ಸ್? ಹಾ, ಐದು ಶಾಲೆಯಿಂದ ಎಷ್ಟಾಯ್ತು? ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ. ಕಣ್ಣು ಮುಚ್ಕೊಂಡು ನಾನು ಯಾರಿಗೂ ಉದ್ಯೋಗನೇ ಕೊಡ್ತೀನಿ, ಇವ್ರಿಗೊಬ್ರಿಗೆ ಅವ್ರಿಗೊಬ್ರಿಗೆ ಅವ್ರಿಗೆ. ಬೆಳಗ್ಗೆ ಒಬ್ರು ಪಿಕಪ್ ಡ್ರಾಪ್ ಮಾಡ್ತಾರೆ ಆಟೋದಲ್ಲಿ, ಮಕ್ಕಳನ್ನ ಸುಸಜ್ಜಿತವ್ರು ಕರ್ಕೊ ಬರ್ತಾರೆ, ಒಳ್ಳೆ ಎಜುಕೇಶನ್ ಕೊಡ್ತಾರೆ, ಮನೆ ಕರ್ಕೊ ಬರ್ತಾರೆ, ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಲೀಡ್ ಕೊಡೋದು. ಈ ತರ ನಾವು ಅನ್ಕೊಂಡು ಇನ್ ಪ್ರೋಗ್ರೆಸ್ ಮಾಡ್ತಾ ಇದೀವಿ. ಅದು ಕೆಲವು ಕಡೆಗೆ ಜನರು ಹೋಗ್ತಾರೆ, ಕೆಲವರು ಇಲ್ಲ ನಮ್ಮೂರಲ್ಲಿ ಶಾಲೆ ಇರಬೇಕು ಅಂತ ಹೇಳಿ. ಬಟ್ ಅದು ಮನವರಿಕೆ ಮಾಡೋದೇ ನಮ್ಮ ಕೆಲಸ. ಅವತ್ತಿನ ಥಿಂಕಿಂಗ್ ಹೆಂಗಿತ್ತು, ಊರಿಗೊಂದು ಶಾಲೆ. ಇವತ್ತು ಹೆಂಗಿತ್ತು, ನಾವು ಒಳ್ಳೆ ಶಾಲೆ, ನಮಗೊಂದು.
ಕನ್ನಡ ಶಾಲೆ ಆಕ್ಷೇಪಗಳು ಭಾಳ ಇದೆ.
ಹಾ,
ಕನ್ನಡ ಶಾಲೆ ಮುಚ್ಚುವ ಬಗ್ಗೆ ಆಕ್ಷೇಪಗಳು ಭಾಳ.
ನಿಮ್ಮ ಮಕ್ಕಳನ್ನ ಯಾವ ಶಾಲೆ ಕಳಿಸ್ತಾ ಇದ್ರಿ, ನಿಮ್ಮ ಮಕ್ಕಳನ್ನ ಯಾವ ಶಾಲೆ ಕಳಿಸ್ತಾ ಇದ್ರಿ, ನಿಮ್ಮ ಮಕ್ಕಳನ್ನ ಯಾವ ಮೀಡಿಯಂ ಕಳಿಸ್ತಾ ಇದ್ರಿ? ಫಸ್ಟ್ ಉತ್ತರ ಕೊಡಿ, ಆದ್ಮೇಲೆ ನಾನು ಕೊಡ್ತೀನಿ.
ಸರ್, ಈಗ ಸಮಸ್ಯೆ ಆಗ್ತಿರೋದು ಗ್ರಾಮೀಣ ಭಾಗದಲ್ಲಿ. ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಮಾಡಿ ಪ್ರೈವೇಟ್ ಸ್ಕೂಲ್ಗಳು ನಗರ ಕರ್ಕೊ ಬರ್ತಾ ಇದ್ದಾರೆ. ಹಾಗಾಗಿ ಗ್ರಾಮೀಣ ಭಾಗದಲ್ಲಿ ಆದಷ್ಟು ಶಾಲೆಗಳು ಬಂದಾಗ್ತಾ ಇದೆ.
ಹೌದು ಹೌದು, ಸರ್ಕಾರಿ ಶಾಲೆನ ಬಂದ್ ಮಾಡೋದು ಬಿಡೋದಿಲ್ಲ. ಅದಕ್ಕೆ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಯಾಕೆ ಕೊಟ್ಟೆ ಅಂದ್ರೆ, ಕರ್ನಾಟಕ ಪಬ್ಲಿಕ್ ಶಾಲೆ ಒಂದು ಎರಡೆರಡು ಗ್ರಾಮ ಪಂಚಾಯತಿಗೆ ನಮ್ದು ಏನಂದ್ರೆ ಇನ್ನು next three years under five years ಒಳಗೆ ಎರಡರಿಂದ ಎರಡೂವರೆ ಸಾವಿರ ಇಲ್ಲ ಮೂರು ಸಾವಿರ ಗ್ರಾಮಾಂತರದಲ್ಲಿ ಎರಡು ಗ್ರಾಮ ಪಂಚಾಯತಿಗೆ ಒಂದು ಕೆ ಪಿ ಎಸ್ ಶಾಲೆ ಮಾಡಿದ್ರೆ ಆಟೋಮೆಟಿಕಲಿ ಚಿಕ್ಕ ಶಾಲೆ ಕ್ಲೋಸ್ ಆಗ್ಬಿಡುತ್ತೆ. ನಾನು ಟ್ರಾನ್ಸ್ಪೋರ್ಟೇಷನ್ ಕೊಡೋದ್ರಿಂದ ಒಂದೊಂದು ಕೆ ಪಿ ಎಸ್ ಶಾಲೆಗೆ ಐದು ಲಕ್ಷ ಕೊಡ್ತೀವಿ ಮೇಂಟೆನೆನ್ಸ್ಗೆ. ಈ ಮೋರ್ ದೆನ್ ತೌಸಂಡ್ ಸ್ಟೂಡೆಂಟ್ಸ್ ಇದ್ರೆ ಜಾಸ್ತಿ ಮಾಡಬೇಕು ಅಂತ ನಾನು ಅದೇನೋ ಈ ಬಜೆಟ್ ಅಲ್ಲಿ ಇಟ್ಕೊಂಡಿದ್ದೀನಿ, ಈಗ ಹೇಳಕ್ ಹೋಗಲ್ಲ ಅದನ್ನ. ಆ ತರ ಮಾಡಿ ಫೈವ್ ಹಂಡ್ರೆಡ್ ಪ್ಲಸ್ ಆದ್ರೆ ಎಷ್ಟು ಲಕ್ಷ ಕೊಡ್ಬೇಕು, ಅವಾಗ ಏನಾಗುತ್ತೆ ಮೇಂಟೆನೆನ್ಸ್ ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಅಂತ ಕೊಟ್ರೆ ನನಗೂ ಹೊರೆ ಕಮ್ಮಿ ಆಗುತ್ತೆ. ಐದು ಮಕ್ಕಳಿಗೆ ಒಬ್ಬರು ಇಬ್ಬರು ಟೀಚರ್ ಇರೋ ಬದಲು ಆ ಐದು ಮಕ್ಕಳನ್ನ ನೀನು ಕರ್ಕೊಂಡ್ಬಂದ್ರೆ ಪ್ಲಸ್ ಟು ಟೀಚರ್ ಸಿಕ್ಕರು ನಂಗೆ, ಪ್ಲಸ್ ಟು ಟೀಚರ್ ಸಿಕ್ಕರು, ಮೇಂಟೆನೆನ್ಸ್ ಜಾಸ್ತಿ ದುಡ್ಡು ಸಿಕ್ತು, ಪ್ರೆಷರ್ ಕಮ್ಮಿ ಆಯ್ತು, ಇವ್ರು ಓಡಾಡೋರು ಕಮ್ಮಿ ಆಯ್ತು, ಕಾನ್ಸಂಟ್ರೇಷನ್ ಸರಿ ಆಯ್ತು. ಒಬ್ಬರೇ ಟೀಚರ್ ಮೂವತ್ತು ನಲವತ್ತು ಮಕ್ಕಳಿಗೆ. This what it is. ನಾನು ಹೇಳಿದ್ದಲ್ಲ, ಇದು ಸಮಸ್ಯೆ. ನೀವು ಒಳ್ಳೆ ಆರ್ಟಿಕಲ್ ಮಾಡಿ. ಮುಂಚೆ ಏನಿತ್ತು, ನಮ್ಮೂರಿಗೆ ಒಂದು ಶಾಲೆ, ಯಾಕೆಂದ್ರೆ ನಮ್ಮೂರಿಂದ ಆಚೆ ರೋಡೇ ಇರ್ಲಿಲ್ಲ, ರೋಡ್ ಇದ್ರು ವೆಹಿಕಲ್ ಇರ್ಲಿಲ್ಲ ಕಳ್ಸೋದಕ್ಕೆ, ಕರೆಕ್ಟಾ? ಈಗ ಹಂಗಲ್ಲ, ರೋಡ್ ಇದೆ, ಎಲ್ಲ ಇದೆ, ಆದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆ ಮಾಡ್ಬೇಕಂತ ಸಾಲ ಮಾಡಿ ಸರ್ಕಾರಿ ಶಾಲೆ ಇಲ್ಲ ಅಂದ್ರೆ ಅನುದಾನಿತ ಶಾಲೆ, ಅನುದಾನಿತ ಇಲ್ಲ ಅಂದ್ರೆ ಪ್ರೈವೇಟ್ ಶಾಲೆ ಸೇರ್ತಕ್ಕಂಥ ಪದ್ಧತಿ ಏನಿದೆ ಅದು ನಿಲ್ಲಬೇಕು. ಸರ್ಕಾರಿ ಶಾಲೆನೇ hundred percent. Two six hundred twenty five six hundred twenty five Ankita ಬಾಗಲಕೋಟೆಯಲ್ಲಿ ಸರ್ಕಾರಿ ಶಾಲೆ ಮಾಡೋದೇ ಮಗಳೇ ತಗೊಂಡಿದ್ದವಳು ಒಂದು ಮಗು.
ಹಂಡ್ರೆಡ್ ಔಟ್ ಹಂಡ್ರೆಡ್ ತಗೊಂಡ್ರು. ಮತ್ತೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಸರ್ಕಾರಿ ಶಾಲೆಯಲ್ಲಿ? ನಿಮಗೆ ಚೆನ್ನಾಗಿ ಗೊತ್ತಿದೆ.
ಶಿರಸಿ ಮತ್ತು ಕಾರವಾರದಲ್ಲೂ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚು ಎಸ್ ಎಸ್ ಎಲ್ ಸಿ ನೂರು
ಹಾ, ಎಲ್ಲ ನಾನು ಹೇಳಿದಿಲ್ಲ, I am very happy. ಇನ್ನೂ ಚೆನ್ನಾಗಿ ಮಾಡ್ಬೇಕು, because they are ಆ ಬ್ರಿಮಲ್ಲಿ ಇದ್ದಾರೆ. ನೀವು ಕಲ್- ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೂ ಬಹಳ ಹಿಂದೆ ಇದೆ. ಅದಕ್ಕೆ ಆ ಮ- ಆ, ಅಕ್ಷರ ಆವಿಷ್ಕಾರ ಅಂತ ಹಿರಿಯರಿಗೆ ಯಾರು ಸಿಗಲ್ಲ ಸ್ಪೆಷಲ್
ಕಾರವಾರ ಹಾಗೂ ಶಿರಸಿ ಶೈಕ್ಷಣಿಕ ಜಿಲ್ಲೆಯು ಹನ್ನೊಂದು ತಾಲೂಕು ವ್ಯಾಪ್ತಿಯನ್ನು ಹೊಂದಿದ್ದು ಶಿಕ್ಷಣದ ಪ್ರಗತಿ ಕೂಡ ಉತ್ತಮವಾಗಿದೆ. ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಗೆ ಮೂರು ಪರೀಕ್ಷೆ ನಡೆಸಿ ಸುಮಾರು ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿ ಕಲಿಕೆಗೆ ಅವಕಾಶ ನೀಡಿದ್ದೇವೆ. ಇದರ ಕುರಿತು ವಿದ್ಯಾರ್ಥಿಗಳಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಶಿಕ್ಷಣ ಇಲಾಖೆ ಯೋಜನೆಯಲ್ಲಿ ಹಲವಾರು ನ್ಯೂನತೆಗಳಿದ್ದು ಅದನ್ನು ಸರಿಪಡಿಸಲು ಕೆಲಸ ಹಂತ ಹಂತವಾಗಿ ಮಾಡಲಾಗುತ್ತಿದೆ. ಶಿಕ್ಷಕರ ಕೊರತೆ ನೀಗಿಸಲು ಹದಿಮೂರು ಸಾವಿರದ ಐದುನೂರು ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲಾಗಿದ್ದು, ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕಾತಿ ಆದೇಶ ಸದ್ಯದಲ್ಲಿ ಹೊರಬೀಳಲಿದೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೂ ಶಿಕ್ಷಕರ ನೇಮಕಾತಿಗೆ ಕ್ರಮ ತೆಗೆದುಕೊಳ್ಳಲಾಗುತ್ತಿದ್ದು, ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಮೂಡಿಸಲು ಹತ್ತರಿಂದ ಹದಿನೈದು ಸಾವಿರ ದೈಹಿಕ ಶಿಕ್ಷಕರ ನೇಮಕಾತಿಗೆ ಒಪ್ಪಿಗೆ ಸೂಚಿಸುವಂತೆ ಮುಖ್ಯಮಂತ್ರಿ ಬಳಿ ವಿನಂತಿಸಲಾಗಿದೆ.
ಅನುದಾನಗಳೆಲ್ಲ ಕಾರ್ಯಕ್ರಮಗಳನ್ನ ಪಿ ಯು ಕಾಲೇಜ್ ಕಾಲೇಜ್ ಸೇರಿ ಕೆಲವು ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡ್ ಬಂದ್ವಿ. ಇಲ್ಲೂ ಪರಿಸ್ಥಿತಿಗೆ ಸ್ವಲ್ಪ ತಡ ಆಯ್ತು. ಆ, ಇವತ್ತು ಆ, ಕಾರವಾರ ಮತ್ತೆ ಸಿರ್ಸಿ ಜಿಲ್ಲಾ ಮಟ್ಟಕ್ಕೆ ಆ, ಎಷ್ಟು ಎಷ್ಟು ಜಿಲ್ಲಾ ತಾಲೂಕು ಬರುತ್ತೆ ಇದಕ್ಕೆ? ಹನ್ನೊಂದು ತಾಲೂಕಿನ ಒಂದು ಕಂಪ್ಲೀಟ್ ಡಿಸ್ಟ್ರಿಕ್ಟ್ ಅಂತ ಕರಿಬೋದು ನಾವು, ಕಾರವಾರ ಜಿಲ್ಲಾ ಅಂತ ಕರಿತೀವಿ. ಆ, ಅದರ ಒಂದು ರಿವ್ಯೂನ ಇಟ್ಕೊಂಡಿದ್ವಿ. ಈ ರಿವ್ಯೂ ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೆ ಆ, ಇಲ್ಲಿ ಜನರಲ್ ಆಗಿ ಇದ್ರಲ್ಲಿ ಮಾಡಿದ್ವಿ. ಏನು ಬೆಳಗಾವಲ್ಲಿ ನಾವು ಮಾಡ್ಬಿಡ್ತೀವಿ, ಅದು ಜಿಲ್ಲಾ ಮಟ್ಟದಲ್ಲಿ ತಗೊಳ್ತೀವಿ ಜನರಲ್ ಆಗಿ. ಸ್ವಲ್ಪ ಡೆಪ್ತ್ ಆಗಿ ಹೋಗೋಣ ಅಂತ ಹೇಳಿ ಆ, ಸ್ವಲ್ಪ ಈ ಕಡೆ ಭಾಗದಲ್ಲಿ ನನಗೆ ಖುಷಿ ಇದೆ. ಯಾಕೆಂದ್ರೆ ಆ, ಶೈಕ್ಷಣಿಕವಾಗಿ ಎಲ್ಲ ಹತ್ತು ಹನ್ನೊಂದು ರ್ಯಾಂಕ್ ಅಲ್ಲಿ ಇರೋರು ಪಾಪ ಬೇರೆ ಪ್ರಾಬ್ಲಮ್ ಇದೆ. ಈ ಸತಿ ಯಾವಾಗ ನಾವು ವಿಶೇಷವಾಗಿ ಎಕ್ಸಾಮ್ ಎಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ಮೇಲೆ ಇವರು ಮೇಲ್ದರ್ಜೆಗೆ ಬಂದಿದ್ದಾರೆ. That is the fact. ಇದ್ರ ಜೊತೆಗೆ ಕೆಲವು ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಕೊಡ್ತಾ ಇದೀವಿ. ಅಂದ್ರೆ ತಮಗೆಲ್ಲ ಗೊತ್ತಿದೆ, ತ್ರೀ ಎಕ್ಸಾಮ್ ಸಿಸ್ಟಮ್ ಮಾಡಿದ್ವಿ ಹತ್ತನೇ ಕ್ಲಾಸಲ್ಲಿ. ಸುಮಾರು ಅರವತ್ತು ಸಾವಿರ ಮಕ್ಕಳು ಅದೇ ವರ್ಷ ಮುಂದಿನ ಶಾಲೆ ಆ, ಕಲಿಕೆಗೆ ಅನುಕೂಲ ಆಗ್ತಾ ಇದೆ. ಅದು ಬಹಳ ಮುಖ್ಯ. ಯಾಕಂದ್ರೆ ಮಕ್ಕಳಿಗೆ ಅವಕಾಶ ಕೊಡ್ಬೋದು, ಆ ಅವಕಾಶ ಕೊಡ್ಬೇಕು, ಅದು ನಮ್ಮ ಕರ್ತವ್ಯ. ಆ, ಕೆಲಸ ಏನಾಗ್ತಿದೆ, ನಮ್ಮ ಇಲಾಖೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ನ್ಯೂನತೆಗಳಿದ್ದಾವೆ. ಅದನ್ನ ಸರಿ ಮಾಡೋದು ಉದ್ದೇಶದಿಂದಲೇ ಅಲ್ಲಿವರೆಗೂ ಮಕ್ಕಳಿಗೆ ಅವಕಾಶಗಳ ಅವಶ್ಯಕತೆ ಇದೆ ಅಂತ ಹೇಳಿ ಭಾವಿಸಿ ನಾವು ಫಸ್ಟ್ ಏನು ಒಂದಕ್ಕೆ ಎಕ್ಸಾಮ್, ನಾವೆಲ್ಲ ಇರ್ಬೇಕಾದ್ರೆ ಒಂದು ಎಕ್ಸಾಮ್ ಫೇಲ್ ಆದ್ರೆ ನೆಕ್ಸ್ಟ್ ಸಪ್ಲಿಮೆಂಟ್ರಿ ನನಗೆ ಸ್ಟಾರ್ಟ್ ಆಗದೆ ಅಕ್ಟೋಬರ್ ನವೆಂಬರಿಗೆ ಆಗೋದು, ಮತ್ತೆ ಮಾರ್ಚ್ ಈ ತರ ಆಗೋದು. ಸೊ ಇವಾಗ ಹದಿನೈದು ಇಪ್ಪತ್ತು ದಿವಸಕ್ಕೇನೆ ಸೆಕೆಂಡ್ ಎಕ್ಸಾಮ್ ಥರ್ಡ್ ಎಕ್ಸಾಮ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡಿದೀವಿ. ಅದರಿಂದ ಬಹಳ ಪೇರೆಂಟ್ಸು ಮತ್ತೆ ನನಗೆ ವಿಶೇಷವಾಗಿ ಸ್ಟೂಡೆಂಟ್ಸ್ ಬಂದು ಎಷ್ಟೊಂದು ಕಡೆಗೆ ಅವರೇ ಬಂದು ಹೇಳಿದ್ದಾರೆ, ಇಲ್ಲ ಸರ್ ಇದು ತುಂಬಾ ಅನುಕೂಲ ಆಯ್ತು, ಯಾಕೆ ಅಂತ ಕೇಳಿದಾಗ ಇಲ್ಲ ಒಂದು ಕಾನ್ಫಿಡೆನ್ಸ್ ಬಂತು ನಮಗೆ ಅಂತ. ಈ ಕಾನ್ಫಿಡೆನ್ಸ್ ಕೊಡೋಕ್ಕಿಂತ ಮುಂಚೆ ನಾನು ಒಂದು ವಿಚಾರ ಮಾಡಿದ್ದೆ, ಯಾಕಂದ್ರೆ ಸ್ವಲ್ಪ ಮಾಲ್ ಪ್ರಾಕ್ಟೀಸಸ್, ಯಾಕಂದ್ರೆ ಇದೆಲ್ಲ ಚರ್ಚೆ ಮಾಡಲಿಲ್ಲ ಅಂದ್ರೆ ತಪ್ಪಾಗ್ತದೆ. ಇದು ಹಳೆ ವಿಚಾರ, ನಿಮಗೆ ಗೊತ್ತಿದೆ, ಮತ್ತದನ್ನ ನೀವು ಬರೆಯೋದು ಬೇಡ. ಆದ್ರೆ ಆ ಮಾಲ್ ಪ್ರಾಕ್ಟೀಸ್ ನ ಕಮ್ಮಿ ಒಂದ್ ಕಡೆ ಕಮ್ಮಿ ಮಾಡಬೇಕು, ನಮ್ದು ಮಿಸ್ಟೇಕ್ಸ್ ಇರೋದ್ರಿಂದ ಅದನ್ನ ಸರಿ ಮಾಡಬೇಕು ಅಂತೇಳಿ ಅವಕಾಶಗಳನ್ನ ಕೊಟ್ಟು ಅವರನ್ನ ಪಾಸ್ ಆಗ್ತಕ್ಕಂಥ ವ್ಯವಸ್ಥೆಗೆ ಸುಮಾರು ಎಂಬತ್ತು ಸಾವಿರ ಪಿ ಯು ಸಿಯಲ್ಲಿ ಪಾಸ್ ಆದ್ರು ಫಸ್ಟ್ ಸೆಕೆಂಡ್ ಥರ್ಡ್ ಎಕ್ಸಾಮ್ಗೆ, ಅರವತ್ತು ಚಿಲ್ಲರೆ ಎಸ್ ಎಸ್ ಎಲ್ ಸಿಗೆ ಪಾಸ್ ಆಗಿರ್ತಕ್ಕಂಥದ್ದು. ಅದು ಒಳ್ಳೆ ಒಂದು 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 ರೀತಿಯಲ್ಲಿ ಒಳ್ಳೆ ಸಾಧನೆ ನೀವು ಹೇಳಿರೋದು. ಆ, ನನ್ನ ಇಲಾಖೆಯಿಂದಲೇ ಕೊಡೋದಕ್ಕೆ ನಾನು ಮಾಡ್ತೀನಿ. ಯಾಕೆಂದ್ರೆ ಐವತ್ತೇಳು ಲಕ್ಷ ಮಕ್ಕಳಿಗೆ ಮಧ್ಯಾಹ್ನ ಊಟ ಕೊಡ್ತೀವಿ ನಾವು. ವಿಕಲಚೇತನರಿಗೆ ಕೊಡ್ತಕ್ಕಂಥದ್ದು ಪುಣ್ಯ, ಅದು ಆಗ್ಬಾರ್ದು, ಆ ತರ ಮಕ್ಕಳು ಇರಬಾರ್ದು. ಆದ್ರೆ ಇದ್ದಾಗ ಅವ್ರಿಗೆ ಸಹಕಾರ ಮಾಡೋದು ಸರ್ಕಾರದ ಕರ್ತವ್ಯ. ಇದನ್ನ ಮೋಸ್ಟ್ಲಿ ನಾನು ಎಂಟೈರ್ ಸ್ಟೇಟ್ ಅಲ್ಲಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ನಿಮ್ಮ ಇಲಾಖೆಯವರು ಸರ್ಕಾರನೇ ಕೊಡ್ತಾರೆ, ಅವರೇ ಕೊಡಲ್ಲ.
ಅದಕ್ಕೆ ಅಲ್ಲ ಬರಲ್ಲ ಸರ್ಕಾರ
ಅಂದ್ರೆ ಅದು ಮಹಿಳಾ ಮಕ್- ಮಕ್ಕಳ ಕಲ್ಯಾಣ ಇಲಾಖೆಗೆ ಬರೋದ್ರಿಂದ ಸಮಸ್ಯೆ, ಟೆಕ್ನಿಕಲಿ ಸಮಸ್ಯೆ ಆಗಿದೆ.
ಈಗ ಟೆಕ್ನಿಕಲಿ ಅವರಾದ್ರೂ ಕೊಡ್ಬೇಕು, ಇವರಾದ್ರೂ ಕೊಡ್ಬೇಕು, ನಮ್ಮ ಸರ್ಕಾರ ಕೊಡ್ಬೇಕು. ಅವರಾದ್ರೂ ಕೊಡ್ಲಿ, ಇಲ್ಲ ನಾನಾದ್ರೂ ಕೊಡಕ್ ರೆಡಿ ಇದೀನಿ. ನಾನೇ ಬೇಕಾದ್ರೆ ಫೈಟ್ ಮಾಡ್ತೀನಿ, don't worry. ಯಾಕೆಂದ್ರೆ ಅದು ನಮ್ಮ ಡ್ಯೂಟಿ. ಅದು ಮಾನವೀಯತೆನೇ ಇಲ್ಲ ಅಂದ್ರೆ ನೀವು ಎಂತಕ್ ಮಾಡ್ತೀರಿ? ನೀವು ಮಿನಿಸ್ಟರ್ ಆಗಿ ಹಾಕ್ತೀರಿ. ನಾನೇ ಇರ್ಬೋದು, ಮಕ್ಕಳ ಕಲ್ಯಾಣ ಇರ್ಬೋದು, ಇನ್ಯಾವುದೇ ಇರ್ಬೋದು. ನಾನು ಅವ್ರ ಜೊತೆಗೆ ಚರ್ಚೆ ಮಾಡ್ತೀನಿ. ಕಿಶೋರ್ ಅವ್ರ ಜೊತೆಗೆ ಕಾರಲ್ಲಿ ಕೂತ್ಕೊಂಡ ತಕ್ಷಣ ಮಾತಾಡೋದಕ್ಕೆ ಇದೊಂದು ವ್ಯವಸ್ಥೆ, ಡೀಟೇಲ್ಸ್ ತರಿಸ್ಕೊಳ್ತೀನಿ. ಇದು ಒಂದು ಕಡೆ ಮಾಹಿತಿ ಬಂದು ಶಿವಮೊಗ್ಗದಲ್ಲಿ ಮಾತ್ರ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಅವ್ರಿಗೆ ನಾನು ಹೇಳಿದ್ದೆ, ನಾನು ಬೇಕಾದ್ರೆ ಹೇಳಿ ಅಂತ. ಇಲ್ಲ ಸರ್ ಎಲ್ಲ ಬರ್ತಾ ಇದೆ ಅಂತ ಅವ್ರು ಹೇಳಿದ್ರು. ಯಾಕೆ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಅಂತವ್ರಿಗೆ ಸಹಾಯ ಮಾಡ್ತೀವಿ ಅಂದ್ರೆ ನಮಗೆ ಒಂದು ಹೆಮ್ಮೆ ತಾನೆ, ಮಾಡ್ಬೇಕು, ಇದಿರ್ಬೇಕು. ಸೊ ಅವ್ರು ತಂದಿದ್ರ ಓಕೆ, ನೋಡೋಣ.
ಸಿರ್ಸಿ ಸಿದ್ದಾ ಸಿರ್ಸಿ ಸಿದ್ದಾಪುರ ಎರಡು ಕಡೆ ಮೂವತ್ನಾಲ್ಕು.
ಈ ಅಸೆಂಬ್ಲಿ ಒಳಗೆ ಐದರ್ ಅವರು ಇಲ್ಲ ನಾವು ಅಲ್ಲ, ಇಡೀ ಸ್ಟೇಟ್ ಅಲ್ಲೇ ಸಿದ್ದಾಪುರದಲ್ಲಿ ಇದಾರ ಮಕ್ಕಳು ಅಂದ್ರೆ ರಾಯಚೂರಲ್ಲಿ ಇರ್ಬೋದು, ಇಲ್ಲ ಮೈಸೂರಲ್ಲಿ, ನಮ್ಮೂರಲ್ಲೇ ಇರ್ಬೋದು. ನಾವು ಇದ್ರ ಮೇಲೆ ಕೊಡೋದು ಕರ್ತವ್ಯ ತಾನೆ, ಸರ್ಕಾರದ ಡ್ಯೂಟಿ ಅದು. ಸೊ ನಾನು ಫಸ್ಟ್ ತಿಳ್ಕೊಳ್ತೀನಿ, ಅವ್ರ ಡಿಪಾರ್ಟ್ಮೆಂಟ್ ಅಲ್ಲೂ ತಗೊಳ್ತೀನಿ, ಅವ್ರೇನ್ ವ್ಯವಸ್ಥೆ ಮಾಡೋದು, ಅವರೇ ಮಾಡಿದ್ರು ಮಾಡ್ಲಿ, ಅವ್ರ ವ್ಯವಸ್ಥೆಯಲ್ಲಿ ಈಸಿ ಆಗುತ್ತೆ. ಬಟ್ it's a duty, ಮಾಡಬೇಕು. ಮನೆ ಸಿದ್ದರಾಮಯ್ಯ ಮಾಡ್ತಾರೆ. ಯಾಕಂದ್ರೆ ಸರಿ ಇರೋರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವಪ್ಪ, ಮನೆ ಬೆಳಕು ಕೊಡ್ತಾ ಇದೀವಿ. ಪಾಪ ವಿಕಲಚೇತನ ಅವರಿಗೆ ನಾವು ಸಹಾಯ ಮಾಡ್ಲಿಲ್ಲ ಅಂದ್ರೆ ಮಾನವೀಯತೆಯಲ್ಲಿ ಎಲ್ಲೂ ಹೋಗುತ್ತೆ. ಅದನ್ನ ಅವ್ರಿಲ್ಲ ಅಂದ್ರೆ ನಾವು ಒಟ್ಟು ನಮ್ಮ ಸರ್ಕಾರ ಮಾಡೋದು, ಓಕೆನಾ?
ಇನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸಿಇಟಿ, ನೀಟ್ ತರಬೇತಿಯನ್ನ ಉಚಿತವಾಗಿ ನೀಡಲಾಗುತ್ತಿದೆ. ಇದರಿಂದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತಿದ್ದು, ಶೂ, ಸಮವಸ್ತ್ರ, ಮೊಟ್ಟೆ, ಚಿಕ್ಕಿ, ಹಾಲು, ರಾಗಿ ಮಾಲ್ಟ್ ನೀಡುವ ಕಾರ್ಯಕ್ರಮವೂ ಕೂಡ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದರು.
ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಮುಂದೆ ಬರಬೇಕೆನ್ನುವ ಉದ್ದೇಶದಿಂದ ವಿಶೇಷ ತರಗತಿಗಳನ್ನು ನಡೆಸಲಾಗುತ್ತಿತ್ತು. ಪ್ರಸಕ್ತ ಸಾಲಿನಲ್ಲಿ ವಿಪರೀತ ಮಳೆ ಸುರಿದ ಪರಿಣಾಮವಾಗಿ ಶಾಲೆಗಳಿಗೆ ಹಾನಿಯಾಗಿದ್ದು, ದುರಸ್ತಿಗೆ ವಿಶೇಷ ಅನುದಾನ ನೀಡಲಾಗುತ್ತಿದೆ. ಶಿವಮೊಗ್ಗ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಬೆಳಗಾವಿ ಜಿಲ್ಲೆಗಳಲ್ಲಿ ಶಾಶ್ವತ ಕಟ್ಟಡ ನಿರ್ಮಾಣಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು. ವಿಶೇಷ ಚೇತನ ಮಕ್ಕಳ ಶಾಲೆಗೆ ಸರ್ಕಾರದಿಂದ ಮಧ್ಯಾಹ್ನದ ಊಟ ದೊರೆಯುತ್ತಿಲ್ಲ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ವಿಶೇಷ ಚೇತನ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟವನ್ನ ನಮ್ಮ ಇಲಾಖೆಯಿಂದ ನೀಡಲು ಕ್ರಮ ತೆಗೆದುಕೊಳ್ಳುತ್ತೇನೆ. ಅಲ್ಲದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರ ಜೊತೆ ಕೂಡ ಚರ್ಚಿಸಿ ಆ ಇಲಾಖೆಯಿಂದಾದರೂ ಕೂಡ ನೀಡಲು ವಿಶೇಷ ಕ್ರಮ ವಹಿಸುವುದರ ಜೊತೆಗೆ ಅಲ್ಲಿ ನ್ಯೂನತೆಗಳಿದ್ದರೆ ನಮ್ಮ ಇಲಾಖೆಯಿಂದ ನೀಡುತ್ತೇವೆ ಎಂದು ಹೇಳಿದರು. ಈ ವೇಳೆಯಲ್ಲಿ ಶಾಸಕ ಭೀಮಣ್ಣ ನಾಯಕ್, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀ ಪ್ರಿಯಾ, ಶಿಕ್ಷಣ ಇಲಾಖೆ ಜಂಟಿ ಆಯುಕ್ತೆ ಜಯಶ್ರೀ, ಡಿಡಿಪಿಐ ಬಸವರಾಜ್, ಸಹಾಯಕ ಆಯುಕ್ತೆ ಕೆವಿ ಕಾವ್ಯರಾಣಿ ಮತ್ತಿತರರು ಉಪಸ್ಥಿತರಿದ್ದರು.
ಫಸ್ಟ್ ತಗೊಂಡ್ವಿ. ಹೆಚ್ಚು ಕಮ್ಮಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಯಾಕಂದ್ರೆ ಮಕ್ಕಳಿಗೆ ಶಾಲೆಗೆ ಹೋದಾಗ ಟೀಚರ್ಸ್ ಇರಬೇಕು, ಆ ವ್ಯವಸ್ಥೆನ ಕೊಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಅದಾದ್ಮೇಲೆ ಹದಿಮೂರು ಸಾವಿರ ಪರ್ಮನೆಂಟ್ ಟೀಚರ್ಸ್ ತಗೊಂಡ್ವಿ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರದ ಎಂಟುನೂರು ಟೀಚರ್ಸ್ನ ಇವಾಗ ಮತ್ತೆ ರಿಕ್ರೂಟ್ಮೆಂಟ್ಸ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ. ಅನುದಾನಿತ ಶಾಲೆ ಸರ್ಕಾರದ ಒಂದು ಅಂಗ, ಬಿಡಬಾರ್ದು. ಅವರೆಲ್ಲ ಇಷ್ಟು ವರ್ಷ ಸಹಕಾರ ಮಾಡಿ ಒಂಬತ್ತು ವರ್ಷದಿಂದ ಟೀಚರ್ಸ್ ತಗೊಂಡಿರ್ಲಿಲ್ಲ. ಅವ್ರು ತುಂಬಾ ವರ್ಸ್ ಸಿಚುವೇಶನ್ಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಐದು ವರ್ಷಕ್ಕೆ ಅನುದಾನಿತ ಶಾಲೆಯನ್ನು ಕೂಡ ತಗೊಳ್ತಕ್ಕಂಥ ವ್ಯವಸ್ಥೆನ ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಈ ಕಲ್ಯಾಣ ಕರ್ನಾಟಕ ಭಾಗ ಹಾಗೂ ಅನುದಾನಿತ ಶಾಲೆ ಮತ್ತೆ ನಾನು ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಂಡೆಂಟ್ ಹಾಕಿದ್ದೀನಿ, ಒಂದು ಹತ್ತರಿಂದ ಹದಿನೈದು ಹದಿನೈದು ಕೊಟ್ಟರೆ ಒಳ್ಳೇದು. ಆ ಹದಿನೈದು ಸಾವಿರದಲ್ಲಿ ನಮಗೆ ಫಿಸಿಕಲ್ ಟೀಚರ್ಸ್ ಇಲ್ಲ. ಈಗೆಲ್ಲ ಏನಂದ್ರೆ ಕಲಿಕೆ ಒಂದೇ ಇಲ್ಲ, ಆಟ, ಸಂಸ್ಕೃತಿ, ಬಹಳ ಕಲೆ ಎಲ್ಲದಕ್ಕೂ ಕೂಡ ಪ್ಯಾರಲಲ್ ಹೋಗುತ್ತೆ. ಆ ಟ್ಯಾಲೆಂಟ್ ಮಕ್ಕಳಲ್ಲಿದೆ. ನಾವು ವ್ಯವಸ್ಥೆ ಕೊಟ್ಟಾಗ ಮಾತ್ರ ಅದು ಬರ್ತದೆ. ವ್ಯವಸ್ಥೆ ಕೊಡ್ಲಿಲ್ಲ ಅಂದ್ರೆ ಅದು ಮಗುಗೆ ಅದು ಆ ಇದನ್ನ ಇನೋವೇಟಿವ್ ಥಿಂಕಿಂಗ್ ನಾವು ಹೊರಗಡೆ ತರ್ತಕ್ಕಂಥದ್ದು ವ್ಯವಸ್ಥೆ ನಮ್ಮಿಂದಲೇ ನಾವು ಹಾಳು ಮಾಡ್ದಂಗಾಗುತ್ತೆ. ಸೊ ಇನ್ನೊಂದು ಹತ್ತು ಹದಿನೈದು ಸಾವಿರ ಟೀಚರ್ಸ್ ಕೊಟ್ರೆ ಒಂದು ಹಂತಕ್ಕೆ ತುಂಬಾ ಚೆನ್ನಾಗಿ ಮೇಲ್ದರ್ಜೆಗೆ ಬರ್ತಕ್ಕಂಥದ್ದು. ಇಲಾಖೆಯಲ್ಲಿ I very happy, ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ ಸ್ಕೂಲು ಮಕ್ಕಳು ಮತ್ತೆ ವಾಪಸ್ ಸ್ಕೂಲಿಗೆ ಬರದೇ ಇರ್ತಕ್ಕಂಥ ಕಾರಣ ಹುಡುಕಿ ಅವ್ರ ಮನೆಗೆ ಹೋಗಿ ಕನ್ವಿನ್ಸ್ ಮಾಡಿ ಸಕ್ಸಸ್ ರೇಟ್ ಕೂಡ ಒಂದು ಹಂತಕ್ಕಿದೆ. But I not fully happy. But the problem is ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಹೋಗಿ ಕರೆಯಕ್ಕೆ ರೆಡಿ ಇದ್ದಾರೆ, ಕರ್ಕೊಂಬರಕ್ಕೂ ರೆಡಿ ಇದ್ದಾರೆ. ಕೆಲವು ಸತಿ ಪೇರೆಂಟ್ಸು ಮತ್ತೆ ಅಲ್ಲಿರ್ತಕ್ಕಂಥ ಅವ್ರ ಮನೇಲಿ ಇರ್ತಕ್ಕಂಥ ವಾತಾವರಣ ಕೂಡ ಅವರಿಗೆ ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕನ್ವಿನ್ಸ್ ಮಾಡ್ತಕ್ಕಂಥದ್ದು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸಿ ಇ ಟಿ, ನೀಟು ಇದನ್ನು ಕೂಡ ಕೊಡ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಬಹಳ ಒಂದು ಉತ್ಸಾಹದಿಂದ ಒಂದು ವಿಶ್ವಾಸವನ್ನ, ಯಾಕೆಂದ್ರೆ ಆರ್ಥಿಕವಾಗಿ ಮಕ್ಕಳಿಗೆ ಅದು ಚೆನ್ನಾಗಿ ಆಗ್ತದೆ. ಸಿ ಇ ಟಿ ಕೊಡೋದ್ರಿಂದ ಏನಾದ್ರು ನಾಲ್ಕು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ಪಾಪ ಬಡವರು ಎಲ್ಲಿಂದ ಕೊಡ್ತಾರೆ, ಸರ್ಕಾರ ಕೊಡ್ತಕ್ಕಂಥದ್ದು. ಮತ್ತೆ ಶೂ ಭಾಗ್ಯ, ಶೂ, ಊಟದ ವ್ಯವಸ್ಥೆ, ಮೊಟ್ಟೆ, ಚೀಕಿ ಇದೆಲ್ಲ ಕೊಡೋದ್ರಿಂದ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಯಾವುದೇ ತರದ ತೊಂದರೆ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಊಟದ ವ್ಯವಸ್ಥೆ ಇರ್ಬೋದು. ಎಲ್ಲರೂ ಕೂಡ ಬೆಳಗ್ಗೆ ಹಾಲು ಕೊಡೋದು, ಬೆಳಗ್ಗೆ ಅದ್ರ ಜೊತೆಗೆ ಮೂರು ದಿವಸ ರಾಗಿ ಮಾಡಿಕೊಡ್ತಕ್ಕಂಥದ್ದು ಕೂಡ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಮತ್ತೆ ಸ್ಪೆಷಲ್ ಕ್ಲಾಸಸ್ ತಗೊಳ್ತಾ ಇದ್ದಾರೆ, ವೆರಿ ಹ್ಯಾಪಿ. ತುಂಬಾ ಹೈ ಮಾರ್ಕ್ಸ್ ತಗೊಳ್ಳೋರು ಆ, ಅವರಿಗೂ ಕೆಲವು ಕಾರ್ಯಕ್ರಮಗಳನ್ನ, ಯಾರು ಕಲಿಕೆಯಲ್ಲಿ ಸ್ವಲ್ಪ ಹಿಂದೆ ಇದ್ದಾರೆ ಅವರಿಗೆ ಕಾನ್ಫಿಡೆನ್ಸ್ ಮತ್ತು ಕಲಿಕೆಗೆ ಹೆಲ್ಪ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಟೀಚರ್ಸು ಮತ್ತು ನಮ್ಮ ಅಧಿಕಾರಿ ವರ್ಗದವರು ತುಂಬಾ ಚೆನ್ನಾಗಿ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಒತ್ತು ಕೊಟ್ರೆ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ಗೆ ಅವರಿಗೆ ನಮ್ಮ ಡ್ಯೂಟಿ ಏನಿದೆ ಮಾಡ್ತಕ್ಕಂಥದ್ದು ಅದು ಕೂಡ ಬರ್ತಾ ಇದೆ. ಸೊ ರಿವ್ಯೂ ಅಲ್ಲಿ ವೆರಿ ಹ್ಯಾಪಿ. ಎಲ್ಲರೂ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಡಿ ಸಿ ಅವರು ಕೂಡ ಬಂದಿದ್ದಾರೆ, ಕಾರವಾರ ನಮ್ಮ ಜಿಲ್ಲೆ, ಮತ್ತೆ ಈ ಕಡೆ ಭಾಗದ ಕಮಿಷನರ್ ಅವರು ಜಯಶ್ರೀ ಸುತ್ತಿ ಅವರು, ಅವರು ಈ ಬೆಳಗಾಂ ಡಿವಿಷನ್ ನಮ್ಮ ಅಡಿಷನಲ್ ಕಮಿಷನರ್ ಅವರು ಬಂದಿದ್ದಾರೆ. ಸೊ ಮುಂಚೆ ಕೂಡ ನಾವೆಲ್ಲ ರಿವ್ಯೂ ಮಾಡಿದ್ವಿ. So it is a good place, good ಇದು. ನಾವು ಕೂಡ ಕೆಲವು ಕೆ ಪಿ ಎಸ್ ಸಿ ಯೋಜನೆಗಳಿರ್ಬೋದು, ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಮತ್ತೆ ಆ, ಈ ವಿಶೇಷವಾಗಿ ಈ ಸತಿ ನಮಗೆ ಸ್ವಲ್ಪ ನಾನು ಒತ್ತಡದಲ್ಲಿರೋದು ಆಸ್ it is ತುಂಬಾ ಹಾಳಾಯಿತು. ಆ, ಮುಂಚೆ ಹಾಳಾಗಿತ್ತು ಸುಮಾರಷ್ಟು, ಈ ಮಳೆಗಂತೂ ಹೊಡೆತಕ್ಕೆ ಇನ್ನೂ ವರ್ಸ್ಟ್ ಆಗಿದ್ದಾವೆ. ಅದನ್ನ ಮೇಲ್ದರ್ಜೆಗೆ ತರೋದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರವನ್ನ ಆ, ಈಗೇನ್ ಕೊಟ್ಟಿದ್ದಾರೆ ಬಜೆಟ್ ಅಲ್ಲಿ ಅದು ಸಾಲಲ್ಲ ನಮಗೆ. ಯಾಕೆಂದ್ರೆ ಮಳೆ ಹೊಡೆತ ನಮ್ಮ ಬಜೆಟ್ ಮೀರಿ ಹೊರಟೋಯ್ತು ಅನಿವಾರ್ಯವಾಗಿ. ಅದು ಕೊಳೆ ರೋಗನೂ ಬಂತು, ನಿಮ್ಮ ಅಡಿಕೆಗೂ ತೊಂದರೆ ಆಯ್ತು. ಈ ಕಡೆ ಜನರು ಕೂಡ ಸ್ವಲ್ಪ ಚಿಂತಾ ಚಿಂತನೆಯಲ್ಲಿ ಇದ್ದಾರೆ. ಯಾಕೆಂದ್ರೆ ಪಾಪ ಆರ್ಥಿಕವಾಗಿ ಅಡಿಕೆ ಬೆಳೆಗಾರರು ಇಲ್ಲಿ ಜಾಸ್ತಿ ತುಂಬಾ ಹೊಡೆತ ಬಿತ್ತು ನಿಮಗೆ, ಆ ಪ್ರೊಡಕ್ಷನ್ ತುಂಬಾ ಕಮ್ಮಿ ಆಯ್ತು. ಸೊ ಎಕನಾಮಿಕಲ್ ಸ್ವಲ್ಪ ಎಫೆಕ್ಟ್ ಆಗ್ತಕ್ಕಂಥದ್ದು ಆಗ್ತದೆ. ಸೊ ಶಾಲೆಗಳು, ಕೊಠಡಿಗಳು ಎಸ್ಪೆಷಲಿ ಮಲೆನಾಡು ಭಾಗದಲ್ಲಿ ಶಿವಮೊಗ್ಗ, ಕಾರವಾರ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು, ಬೆಳಗಾಂ ಭಾಗದಲ್ಲಿ ಮತ್ತು ಕೆಲವು ಈ ಇದಕ್ಕೆ ಬರ್ತಕ್ಕಂಥ ಮಳೆ ಆ, ಸಿಗಾಕ್ತಕ್ಕಂಥ ಮಳೆ ಪ್ರದೇಶ ಏನಿದೆ, ಶಾಶ್ವತ ಆಗಿರ್ತಕ್ಕಂಥ ಕಟ್ಟಡಗಳನ್ನು ಬರೀ ರಿಪೇರಿ ಮಾಡ್ತಾ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವು ಪರ್ಯಾಯವಾಗಿ ಮಾಡ್ತಕ್ಕಂಥ ಯೋಜನೆಗಳನ್ನ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಒಂದು ಹಂತಕ್ಕೆ ತರ್ಬೋದು ಅಂತ ಹೇಳಿ ಆದಷ್ಟು ಬೇಗ ನಾವು ತರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ ಅಂತ ಮಾಡ್ತಿದ್ದೆ. ಮತ್ತೆ ಹೆಚ್ಚೇನಿಲ್ಲ, I am happy. ಸ್ವಲ್ಪ ಇರೋದ್ರಲ್ಲಿ ಪ್ರೋಗ್ರೆಸ್ ನಾವೆಲ್ಲ ಕಡೆನೂ ಮಾಡಬೇಕಾದ್ರೆ ತೊಂದರೆಗಳು ಕೂಡ ಎದ್ದೆದ್ದು ಕಾಣಿಸ್ತಾ ಇದ್ವು. ಇಲ್ಲಿ ತೊಂದರೆಗಳು ಅಂತ ದೊಡ್ಡ ಸಮಸ್ಯೆ ಇಲ್ಲ, they are in order. ಇಲಾಖೆ ಎಷ್ಟು ಹೆಚ್ಚು ಒತ್ತನ್ನು ಕೊಡ್ತದೆ, ಒಳ್ಳೆ ರೀತಿಯಲ್ಲಿ ನಮಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಅವರ ಫ್ಯೂಚರ್ಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ಆಗ್ತದೆ.
ಸರ್, ಈಗ ಉತ್ತರ ಕನ್ನಡ.
ನೂರ ಐವತ್ತು ಕೋಟಿ ನಾವೇನ್ ಮ್ಯಾನಿಫೆಸ್ಟೋ ಅಲ್ಲಿ ಹೇಳಿದ್ವಿ, ಐದ್ ಸಾವಿರ ಕೋಟಿ ಸ್ಪೆಷಲ್ ಫಂಡ್ ಅಲ್ಲಿಗೆ ಏನ್ ಕೊಡ್ತೀವಿ, ಅದ್ರೊಳಗೆ ಇಪ್ಪತ್ತೈದು ಪರ್ಸೆಂಟ್ ಅಕ್ಷರ ಆವಿಷ್ಕಾರ ಆವಿಷ್ಕಾರ ಅಂತ ಹೇಳಿ ಬರೀ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕಂಪಲ್ಸರಿ ಜನಪ್ರತಿನಿಧಿಗಳು ಖರ್ಚು ಮಾಡಲೇಬೇಕು, more than twenty five percent ಈಗೆಲ್ಲ ಮಾಡ್ತಾ ಇದ್ದಾರೆ. ತೌಸಂಡ್ ನನ್ಗೆ ಎರಡು ವರ್ಷಕ್ಕೆ ಈಗಾಗಲೇ almost about thousand eight hundred fifty crores ಬಂದಿದೆ ಡಿಪಾರ್ಟ್ಮೆಂಟ್ ಅಲ್ಲಿ. ನನ್ನ ಮೂಲಕ ನಾನು ಪಾಸ್ ಮಾಡ್ತೀನಿ ಅಷ್ಟೇ, ಬಟ್ ಅನುಷ್ಠಾನ ಅವರೇ ಮಾಡ್ಬಿಡ್ತಾರೆ. ಅಲ್ಲಿ ಡಿವಿಷನ್ ಅಷ್ಟೇ, ಕಲ್ಯಾಣ Karnataka K K R D B ಅಂತ ಹೇಳಿ ಅಜಯ್ ಸಿಂಗ್ ಅವರು ಅಧ್ಯಕ್ಷರಿದ್ದಾರೆ. ಅಲ್ಲಿಂದ ನನಗೆ ತುಂಬಾ ಸಹಾಯ ಸಿಗ್ತಾ ಇದೆ.
ಅಲ್ಲ, ಈಗ ನೀವು ಶಿರಸಿ ಶೈಕ್ಷಣಿಕ ಜಿಲ್ಲೆ, ಕಾರವಾರ ಶೈಕ್ಷಣಿಕ ಜಿಲ್ಲೆಯ ಸಭೆಯ ಒಟ್ಟಾರೆ ಸದಸ್ಯರು, ನಿಮಗೆ ಏನು ಅನಿಸ್ತು ಸರ್? ಏನು ಬೇಕು ಅನಿಸ್ತು sir?
I'm- I'm- I'm-
ಬೇಡಿಕೆ ಬೇಡಿಕೆ.
ಬೇಡಿಕೆ ನೀವು ಹೇಳ್ದಂಗೆ ಮಳೆಗಾಲದಲ್ಲಿ ಎಫೆಕ್ಟ್ ಆಗಿರೋದು ಎತ್ತಿ ಜಾಸ್ತಿ ಏನು ಹೇಳಲಿಲ್ಲ ಅವರು. ಬಟ್ ಆ ಸಮಸ್ಯೆ ನಾನೇ ಹೇಳಿದೆ ಅವ್ರಿಗೆ, ಇದೆ ನನಗೆ ಗೊತ್ತಿದೆ ಅಂತ. I am very happy. ಅವರೆಲ್ಲ ಒಂದು ಆ, ಇಡೀ ಜಿಲ್ಲೆಗೆ ಒಂದು ಪ್ರೋಗ್ರೆಸ್ ತೋರಿಸ್ತಕ್ಕಂಥ ಕೆಲವು ಪ್ರೋಗ್ರಾಮ್ ಹಾಕೊಂಡಿದ್ದಾರೆ. ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮು ನಮ್ಮ ಇಂದಿರಾ ಗಾಂಧಿ ಅವರೆಲ್ಲ ಮಾಡ್ತಾ ಇದ್ರು ಆ ಟೈಮಲ್ಲೆಲ್ಲ. ಅದು ಇಂಪ್ಲಿಮೆಂಟ್ ಮಾಡಿದ್ರೆ ಅದು ಫಲ ಒಂದು ಮೂರ್ನಾಲ್ಕು ವರ್ಷ ಆದ್ಮೇಲೆ, ಐದು ವರ್ಷ ಆದ್ಮೇಲೆ ಬರುತ್ತೆ ಅಂತ ಕಾರ್ಯಕ್ರಮಗಳನ್ನು ಹಾಕ್ತಾ ಇದ್ದಾರೆ. So I think they are gonna be an example. ಇಡೀ ಸ್ಟೇಟ್ಗೂ ಕೂಡ ಉದಾಹರಣೆಯಾಗಿ ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ಸಿಸ್ಟಮ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸಕ್ಸಸ್ ಅಲ್ಲಿ ಇದ್ದಾರೆ. ಕೆಲವು ಕಡೆಗೆ ಕೆಲವು ತೊಂದರೆಗಳು ಕಾಣಿಸುತ್ತೆ, but I think they can be repaired. But ಒಂದ್ ತಿಳ್ಕೊಳ್ಳಿ, ನನ್ನ ಇಲಾಖೆ ನಿನ್ನೆಕ್ಕಿಂತ ಇವತ್ತು ಚೆನ್ನಾಗಿದೆ, ಇವತ್ತಿಗಿಂತ ನಾಳೆ ಇನ್ನೂ ಚೆನ್ನಾಗಿರುತ್ತೆ, ಅಷ್ಟೊಂದು ಗ್ಯಾರಂಟಿ ಕೊಡ್ಬೋದು.
ಈ ಪ್ರೈಮರಿ, ಹೈಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಶಿಕ್ಷಕರೇ ಕ್ಲರಿಕಲ್ ಕೆಲಸ ಮಾಡಬೇಕಾಗುತ್ತೆ. ಅಲ್ಲಿ ಸಿಬ್ಬಂದಿಗಳು ಬೇಕು ಅಂತ ಬಹಳಷ್ಟು ಬೇಡಿಕೆ ಇದೆ.
ಕೊಡೋಣ.
ಅಂದ್ರೆ ಅವರು ಇಬ್ಬರು ಕೆಲಸ ಮಾಡಬೇಕಾಗುತ್ತೆ.
ಹೌದು, ನಾನು ಇಲ್ಲ ಅಂತ ಹೇಳಲ್ಲ, ಕೊಡೋಣ.
Thank you.